ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನಳ್ಳಿ. ಇವತ್ತು ನಮ್ಮ ಜೊತೆ ಬೊಮ್ಮನಹಳ್ಳಿ ಕ್ಷೇತ್ರ ಶಾಸಕರಾದಂಥ ಸತೀಶ್ ರೆಡ್ಡಿ ಅವರು ಇರುವಂಥದ್ದು. ಬೀದಿ ನಾಯಿಗಳ ಹಾವಳಿ ಸಂಬಂಧಪಟ್ಟಂತೆ ಸದನದಲ್ಲಿ ಈ ಹಿಂದೆ ವಿಚಾರ ಪ್ರಸ್ತಾಪ ಮಾಡಿದ್ರು. ಅಷ್ಟರ ಮಟ್ಟಿಗೆ ಅವರ ಒಂದು ಬೀದಿ ನಾಯಿಗಳ ಹಾವಳಿಯ ಸಂಬಂಧಪಟ್ಟ ಸಾಕಷ್ಟು ಕೂಡ ಅವರಿಗೆ ಸಮಸ್ಯೆಗಳು ಕೂಡ ಎದುರಾಗಿತ್ತು ಕ್ಷೇತ್ರದಲ್ಲಿ. ಈ ಸಂಬಂಧಪಟ್ಟಂತೆ ಮಾತಾಡ್ತಾರೆ ಸತೀಶ್ ರೆಡ್ಡಿ ಅವರು. ಸರ್, ಈಗ ನಿನ್ನೆ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಕೂಡ ಹೇಳಿದ್ರು ಬೀದಿ ನಾಯಿಗಳ ಹಾವಳಿ ಸಂಬಂಧಪಟ್ಟಂತೆ ತಡಿಬೇಕು ಅಂತ. ಈ ಹಿಂದೆ ಕೂಡ ನೀವು ಪ್ರಸ್ತಾಪ ಮಾಡಿದ್ರೆ ಏನು ಅನ್ಸುತ್ತೆ ಸರ್? ಬೆಂಗಳೂರು ಸಿಕ್ಕಾಪಟ್ಟೆ ಬೀದಿ ನಾಯಿಗಳಿದಾವ,
ನೋಡಿ, ಅನೇಕ ಹಳ್ಳಿಗಳು ಇದ್ದಂಥದ್ದು ಬೆಂಗಳೂರು ಸುತ್ತಮುತ್ತ. ಆಗ್ಲಿಂದಾನು ಕೂಡ ಅನೇಕ ನಾಯಿಗಳನ್ನು ಎಲ್ಲರೂ ಕೂಡ ಸಾಕ್ತಾ ಇದ್ದಂಥದ್ದು ಇತ್ತು. ಈಗ ಬೆಂಗಳೂರು ತುಂಬ ದೊಡ್ಡ ನಗರ ಆಗಿ ಬೆಳೆದಿದೆ. ಏನಾಗ್ತಾ ಇದೆ, ಹಳ್ಳಿಗಳೆಲ್ಲನೂ ಕೂಡ ಈಗ ಸಿಟಿ ಆಗಿದೆ, ಬಡಾವಣೆಗಳಾಗಿದೆ, ಅಪಾರ್ಟ್ಮೆಂಟ್ಗಳಾಗಿದೆ. ಅಲ್ಲೂ ಕೂಡ ಹಲವಾರು ನಾಯಿಗಳನ್ನು ಈಗಾಗಲೇ ಹಿಂದೇನು ಬಿ ಬಿ ಎಂ ಪಿನೂ ಕೂಡ ನಿಯಂತ್ರಣ ಮಾಡ್ತಾಯಿತ್ತು. ಆದರೆ ಈಗೇನಾಗಿದೆ, ಹೆಚ್ಚಿಗೆ ನಾಯಿಗಳಾಗಿರೋದ್ರಿಂದ ಯಾರೋ ಒಬ್ಬರು ಬಂದು ಊಟ ಹಾಕ್ತಾರೆ, ಮತ್ತು ಆ ಊಟ ನೆಕ್ಸ್ಟ್ ಡೇ ಯಾರಾದರೂ ಹಾಕಲಿಲ್ಲ ಅಂತ ಹೇಳಿದ್ರೆ ಆ ನಾಯಿಗಳಿಗೆ ಸಮಸ್ಯೆ ಆಗ್ತದೆ. ಮತ್ತು ಇನ್ಯಾರೋ ಒಬ್ಬರು ಹೋಟ್ಲುಗಳಲ್ಲಿ ಮೂಳೆಗಳು ಅದು ಇದು ಉಳಿದಿರೋಂಥ ತಂದು ಹಾಕ್ಬಿಟ್ಟು ಹೋಗ್ಬಿಡ್ತಾರೆ. ಅದು ನೆಕ್ಸ್ಟ್ ಡೇ ಆ ಮೂಳೆಗೆ ಕಾಯ್ಕೊಂಡಿರ್ತದೆ, ಸಿಕ್ಕಲಿಲ್ಲ ಅಂತ ಹೇಳಿದಾಗ ಅದು ಬೇರೆಯವ್ರ ಮೇಲೆ ಅಟ್ಯಾಕ್ ಮಾಡ್ತದೆ. ಇದನ್ನು ನಾವು ಹಲವಾರು ಸಲ ಹೇಳಿದ್ವಿ. ಮತ್ತು ಕೆಲವರು ಒಂದಿನ ಎರಡು ದಿನ ಸಾಕ್ಬಿಟ್ಟು ಹೋಗ್ಬಿಡ್ತಾರೆ ಬೀದಿ ನಾಯಿಗಳನ್ನ. ನಾಲ್ಕನೇ ದಿನ ಅದು ಬೇರೆ ಬೇರೆ ಅಪಾರ್ಟ್ಮೆಂಟ್ಗಳಲ್ಲಿ ಒಳಗಡೆ ಮತ್ತು ಲಿಫ್ಟಲ್ಲಿ ಕೂಡ ಓಡಾಡೋಂಥದ್ದು ಕೂಡ ಆಗಿತ್ತು.
ನಿಮಗೂ ಕೂಡ ಸಮಸ್ಯೆ ಬಂದಿತ್ತಲ್ವ ನಿಮ್ಮ ಕ್ಷೇತ್ರದ?
ಹೌದು, ನಾನು ಕೂಡ ಅದನ್ನು ಪ್ರಸ್ತಾಪ ಮಾಡಿದ್ದೆ ವಿಧಾನಸಭೆಯಲ್ಲೇ. ಈಗ ಏನಾಗಿದೆ, ಸುಪ್ರೀಂ ಕೋರ್ಟು ಇದಕ್ಕೆ ಒಂದು ಸರಿಯಾದಂಥ ಒಂದು ಆರ್ಡ್ರನ್ನು ಕೂಡ ಮಾಡಿದೆ. ನೀವು ಅದನ್ನು ರಿಪ್ಲೇಸ್ ಮಾಡಿ ಬೇರೆ ಕಡೆ ಅದನ್ನು ಸಾಕುವಂಥದ್ದು ಕೆಲಸ ಮಾಡಿ. ಅದು ಏನಾಗ್ತಾ ಇದೆ, ಜನಗಳ ಮಧ್ಯದಲ್ಲಿ ಅನೇಕ ಕಿರಿಕಿರಿ ಉಂಟಾಗ್ತಾ ಇದೆ. ನಗರ ಪ್ರದೇಶಗಳು ಎಲ್ಲಿದೆಯೋ ಅಲ್ಲಿ ಸಮಸ್ಯೆ ಆಗ್ತಾ ಇದೆ ಅಂತ ಈಗ ಸುಪ್ರೀಂ ಕೋರ್ಟ್ ಕೂಡ ಆರ್ಡರ್ ಮಾಡಿದೆ. ತಕ್ಷಣ ಇದನ್ನು ಬಿ ಬಿ ಎಂ ಪಿ, ಏನೀಗ greater Bengaluru B B M P ಅಂತ ಇದ್ದಾರೆ, ಇದು ಒಂದು ಸುಪ್ರೀಂ ಕೋರ್ಟ್ ಕೊಟ್ಟಿರುವಂಥ ಆರ್ಡ್ರನ್ನು ಇಂಪ್ಲಿಮೆಂಟ್ ಮಾಡಬೇಕಾಗ್ತದೆ. ಆ ನಾಯಿಗಳಿಗೆ ನೀವು ಬೇರೆ ರೀತಿಯಾದಂಥ ಶೆಲ್ಟರನ್ನು ಕೊಡಿ. ಎಲ್ಲಿ ಕೊಡ್ತೀರಾ, ಏನು ಕೊಡ್ತೀರಾ, ಅದು ತೀರ್ಮಾನ ನೀವು ಮಾಡಿ. ಆದರೆ ಆ ನಾಯಿಗಳಿಗೊಂದು ಶೆಲ್ಟರ್ ಕೊಡಿ, ಜನಸಾಮಾನ್ಯರಿಗೆ ತೊಂದರೆ ಆಗದ ರೀತಿಯಲ್ಲಿ, ಹೆಂಗಸರಿಗೆ ಮತ್ತು ಮಕ್ಕಳಿಗೆ ತೊಂದರೆ ಆಗದ ರೀತಿಯಲ್ಲಿ ಅದಕ್ಕೆ ಒಂದು ನಿಯಂತ್ರಣವನ್ನು ಮಾಡಿ ಅಂತ ನಾನು ಒತ್ತಾಯ ಮಾಡ್ತೀನಿ.
ಇತ್ತೀಚೆಗೆ ನಾಯಿ ಕಚ್ಚಿ ಮಗು ಮತ್ತು ಬೇರೆ ಬೇರೆ ಕೂಡ ಸತ್ತಿರುವಂಥದ್ದು ಕೂಡ ಉದಾಹರಣೆ ಇದ್ದಾವೆ.
ಇದು ಒಂದು ಉದಾಹರಣೆ ಅಲ್ಲ, ಹಲವಾರು ಉದಾಹರಣೆ. ಯಾಕಂದರೆ ನಾನು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ನೋಡ್ತಾ ಇರ್ತೇನೆ, ಮತ್ತು ಟಿ ವಿಯಲ್ಲಿ ಬಂದಿರೋವಂಥದ್ದು, ನ್ಯೂಸಲ್ಲಿ, ಮತ್ತು ಎಲ್ಲ ಕಡೆಯೂ ಕೂಡ ಈ ನಾಯಿಗಳಿಂದ ಮಕ್ಕಳಿಗೆ ಕಡಿತ, ಹೆಣ್ಣು ಮಕ್ಕಳಿಗೆ ಕಡಿತ.
ದೊಡ್ಡವ್ರಿಗೂ ಕೂಡ ಕಡಿತ ಮಾಡೋಂಥದ್ದು.
ಹೌದು, ಇದು ತುಂಬ ಒಂಥರ ಅದಕ್ಕೆ ಊಟ ಆಗ್ತದೆ, ಬೇರೆ ಬೇರೆ ಸಮಸ್ಯೆಗಳಾದಾಗ ಇವೆಲ್ಲನೂ ಕೂಡ ಆಗ್ತದೆ.
ಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ಎಷ್ಟಿದೆ ಸರ್ ನಿಮ್ಮ ಪ್ರಕಾರ?
ಅದರಿಂದ ಅದು ಅದರಿಂದ ತುಂಬ ನಾಯಿಗಳಿದ್ದಾವೆ, ಸುಮಾರು ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ನಾಯಿಗಳಿರ್ಬೋದು ನಮ್ಮ ಇಡೀ ಕ್ಷೇತ್ರದಲ್ಲಿ.
ನಿಮ್ಮ ಬೊಮ್ಮನಹಳ್ಳಿ ಕ್ಷೇತ್ರ ಹೇಳಿ ಕ್ಷೇತ್ರ.
ಅದಕ್ಕೆ ಎಲ್ಲಾದರೂ ಒಂದು ಶೆಲ್ಟರ್ ಮಾಡಬೇಕಲ್ಲ, ಆ ಸಮಸ್ಯೆ ಆಗದೆ ರೀತಿ ನೋಡಬೇಕಲ್ಲ.
ಹೌದು,
ಅದಕ್ಕೂ ಕೂಡ ನಾನು ಈಗಾಗಲೇ ಬೃಹತ್ ಮಹಾನಗರ ಪಾಲಿಕೆಗೆ ಪತ್ರವನ್ನು ಕೂಡ ಬರೆದಿದ್ದೇನೆ, ಒತ್ತಾಯ ಮಾಡಿದ್ದೇನೆ.
ತಕ್ಷಣ ಅದಕ್ಕೆ ಒಂದು ಪರಿಹಾರ ಕಂಡುಹಿಡೀರಿ, ಅದಕ್ಕೊಂದು ಶೆಲ್ಟರ್ ಮಾಡಿ ಅಂತ ನಾನು ಒತ್ತಾಯ ಮಾಡ್ತೀನಿ.
ಕೇವಲ ಬೊಮ್ಮನಹಳ್ಳಿ ಅಂತಲ್ಲ, ಇಡೀ ಬೆಂಗಳೂರಲ್ಲಿ ಕೂಡ ಈ ಸಮಸ್ಯೆ ಇರೋದಂತಲ್ವ ಸರ್?
ಹೌದು, ಇಡೀ ಎಂಟೈರ್ ಬೆಂಗಳೂರಲ್ಲಿ ಒಂದು ಲಕ್ಷಕ್ಕಿಂತ ಹೆಚ್ಚು ನಾಯಿಗಳು ಎಲ್ಲ ಕ್ಷೇತ್ರದಲ್ಲಿ ಇರ್ಬೋದು ಅಂತ ನನ್ನ ಅಂದಾಜು, ಅದಕ್ಕಿಂತ ಜಾಸ್ತಿನೂ ಇರ್ಬೋದು.
ಹಾಂ.
ಆದ್ದರಿಂದ ಅದಕ್ಕೆ ಸಪ್ರೇಟ್ ಸಪ್ರೇಟ್ ಒಂದು ಐದಾರು ಕಡೆ ಶೆಲ್ಟರ್ ಮಾಡಿ ಅದಕ್ಕೆ ಊಟ ಹಾಕೋಂಥದ್ದು ಅದನ್ನು ದಯವಿಟ್ಟು ಮಾಡಿ ಅಂತ ನಾನು ಒತ್ತಾಯ ಮಾಡ್ತೀನಿ.
ಈ ಕೆಲವು ಪ್ರಾಣಿ ದಯಾ ಸಂಘದವರು, ಕೆಲವು ಸಂಘಟನೆಗಳು ಕೂಡ ಈ ನಾಯಿಗಳಿಗೆ ಸಂಬಂಧಪಟ್ಟ ಏನೋ ಕ್ರಮ ಕೈಗೊಂಡ್ರೆ ಒಂದಷ್ಟು ಆಕ್ಷೇಪ ವ್ಯಕ್ತಪಡಿಸ್ತಾರೆ.
ಇಲ್ಲ, ಅವರು ಅದು ಇದಕ್ಕೆ ಕೈ ಜೋಡಿಸ್ಲಿ.
ಹಾಂ,
ಯಾಕಂದರೆ ನಮ್ಮ ಇಂಟೆನ್ಷನ್ ಇರೋವಂಥದ್ದು ಕೂಡ ಆ ನಾಯಿಗಳಿಗೆ ತೊಂದರೆ ಆಗಬಾರ್ದು ಅಂತ. ಎಲ್ಲಿದ್ದರೆ ಏನವು ಅದಕ್ಕೆ ತೊಂದರೆ ಆಗಬಾರ್ದು, ಅದಕ್ಕೆ ಊಟ ಕರೆಕ್ಟಾಗಿ ಕೊಡಬೇಕು, ನಿಯಂತ್ರಣ ಆಗಬೇಕು.
ಹೌದು,
ಆ ರೀತಿಯಲ್ಲಿ ಅವರು ಕೂಡ ಬೇಕಾದ ಶೆಲ್ಟ್ರಿಗೆ ಸಹಾಯ ಮಾಡ್ತೀವಿ ಅಂತ ಹೇಳಿದ್ರೆ ಬಿ ಬಿ ಎಂ ಪಿಗೆ ಸಹಾಯ ಮಾಡಲಿ ಅವರೂ.
ಹಾಂ, ಹೌದು.
ಅದಕ್ಕೆ ಹಣಕಾಸು ಕೊಡೋವಂಥದ್ದು ಅಥವಾ ಇನ್ನೂ ಒಂದು ಏನಾದರೂ ಬೇರೆ ರೀತಿಯ ಸಹಾಯ, ಹಾಂ ಹೌದು ತಗೊಳ್ಳಿ, ಆ ಥರದ್ದು ಬೇಕಂದರೆ ಅವರು ಸಹಾಯ ಮಾಡಲಿ, ಬಿ ಬಿ ಎಂ ಪಿ ಜೊತೆಗೆ ಸರ್ಕಾರದ ಜೊತೆಗೆ ಕೈ ಜೋಡಿಸ್ಲಿ ಅಂತ ನಾನು ಅವ್ರಿಗೂ ಕೂಡ ಮನವಿ ಮಾಡ್ತೀನಿ.
ಅಥವಾ ಇವ್ರು ಶೆಲ್ಟರ್ ನಿರ್ಮಾಣ ಮಾಡಿದ್ರೆ ಬೇಕಾದ್ರೆ ಅದು ಮೇಲುಸ್ತುವಾರಿ ಅವರೇ ತಗೊಂಡ್ಲಲ್ವಾ? ಈಗ ಬಿ ಬಿ ಎಂ ಪಿ ಅವ್ರು ತಕ್ಷಣ ಮಾಡಬೇಕಾಗಿದೆ ಸರ್? ಈಗ ತಕ್ಷಣ
ತಕ್ಷಣ ಅವ್ರು ಮಾಡಬೇಕಾಗಿರುವಂಥದ್ದು ಮೊದಲು ಶೆಲ್ಟರ್ಸನ್ನು ರೆಡಿ ಮಾಡ್ಕೋಬೇಕು. ಆಮೇಲೆ ಆ ನಾಯಿಗಳು ಎಲ್ಲೆಲ್ಲಿ ಈ ಥರ ಉಪಟಳ ಜಾಸ್ತಿ ಆಗಿದೆ ಅಲ್ಲಿ ಅದನ್ನು ಕ್ಯಾಶ್ ಮಾಡಿ ಆ ಶೆಲ್ಟ್ರಲ್ಲಿ ಬಿಟ್ಟು ಅದನ್ನು ಸಾಕುವಂಥ ಕೆಲಸ ಮಾಡಿ
ಸಾರ್ವಜನಿಕರ ಹೆಲ್ಪ್ ಲೈನ್ ಓಪನ್ ಮಾಡಿ ಎಲ್ಲ ಮಾಡ್ಬೇಕನ್ಸುತ್ತಲ್ವ ಸರ್? ಯಾಕಂದ್ರೆ ಇವಾಗ ಗೊತ್ತಾ?
ತಕ್ಷಣ ಮಾಡಬೇಕು. ಈಗ ಸುಪ್ರೀಂ ಕೋರ್ಟ್ ಆರ್ಡ್ರನ್ನ ಬೇರೆ ಬೇರೆದಕ್ಕೆಲ್ಲ ಇಂಪ್ಲಿಮೆಂಟ್ ಮಾಡ್ತಾರೆ, ಇದಕ್ಕೆ ಯಾಕೆ ಇಂಪ್ಲಿಮೆಂಟ್ ಮಾಡಲ್ಲ?
ಹ್ಞೂ, ಹೌದು.
ಅದರಿಂದ ನಾನು ಒತ್ತಾಯ ಮಾಡ್ತೀನಿ.
ಬಿ ಬಿ ಎಂ ಪಿಗೆ ಏನು ಮತ್ತೊಮ್ಮೆ ಏನಾದರೂ ನೀವು ಏನಾದರೂ ಮನವಿ ಮಾಡ್ತೀರಾ?
ಅದೇ ಈಗಾಗಲೇ ಸುಪ್ರೀಂ ಕೋರ್ಟ್ ಆರ್ಡರ್ ಬಂದಿರೋದ್ರಿಂದ ತಕ್ಷಣ ಇದನ್ನು ಸುಮೋಟೋ ಅಲ್ಲಿ ತೆಗೆದುಕೊಂಡು ನೀವು ಆ ಶೆಲ್ಟ್ರನ್ನು ಮಾಡಿ ಆ ನಾಯಿಗಳನ್ನು ನಿಯಂತ್ರಣ ಮಾಡಿ.
ಓಕೆ, ಪತ್ರನ ಬರ್ತಾ ಇದ್ದೀರಾ ಸರ್ ಮತ್ತೊಮ್ಮೆ?
ಖಂಡಿತ ಬರ್ತೀನಿ.
ವೀಕ್ಷಕರೇ, ಇದು ಸತೀಶ್ ರೆಡ್ಡಿ ಅವರ ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ಏನು ಬೀದಿ ನಾಯಿಗಳ ಉಪಟಳ ಏನಿದೆ ಅದು ಜಾಸ್ತಿ ಆಗ್ತಾ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಬಿ ಬಿ ಎಂ ಪಿ ಇದನ್ನು ಸಂಬಂಧಪಟ್ಟಂತೆ ತಕ್ಷಣ ಕ್ರಮ ಕೈಗೊಳ್ಳಬೇಕು. ಯಾಕಂದರೆ ಸುಪ್ರೀಂ ಕೋರ್ಟ್ ಕೂಡ ಈಗಾಗಲೇ ಇದರ ಸಂಬಂಧಪಟ್ಟಂತೆ ತೀರ್ಪು ಬಂದಿರುವಂಥ ಹಿನ್ನೆಲೆಯಲ್ಲಿ ಇದರ ಆಧಾರವಾಗಿ ಇದನ್ನು ಸುಮೋಟೋ ತೆಗೆದುಕೊಂಡು ನೀವು ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹವನ್ನು ವ್ಯಕ್ತಪಡಿಸಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.